ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಹೆಚ್ಚು ಚರ್ಚೆ ಆಗ್ತಿರುವಂತಹ ಹೆಸರು ಅಂದ್ರೆ ನಮ್ಮ ದೇಶದ ಹೆಮ್ಮೆಯ ಮಹಿಳಾ ಕುಸ್ತಿಪಟು ವಿನೇಶ್ ಫೋಗಟ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಯಿತು ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಒಂದೇ ದಿನ ಎಂಟು ಗಂಟೆಯ ಅಂತರದಲ್ಲಿ ಮೂರು ಪಂದ್ಯ ಬ್ಯಾಕ್ ಟು ಬ್ಯಾಕ್ ಗೆಲುವನ್ನ ಸಾಧಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ರು. ಅದರಲ್ಲೂ ಕೂಡ ಲೇಡಿ ಬಾಹುಬಲಿಯನ್ನೇ ಸೋಲಿಸಿ ವಿನೇಶ್ ಫೋಗಟ್ ಇಡೀ ಜಗತ್ತಿನಾದ್ಯಂತ ಹೆಚ್ಚು ಸದ್ದು ಮಾಡಿದ್ರು. ಇನ್ನೇನು ಚಿನ್ನದ ಪದಕವನ್ನ ಕೊರಳಿಗೆ ಏರಿಸಿಕೊಳ್ಳಬೇಕು, ದಾಖಲೆಯನ್ನ ಬರಿಬೇಕು ಅನ್ನುವಷ್ಟರಲ್ಲಿ ಆಘಾತಕಾರಿ ಸುದ್ದಿ, ಸಿಡಿಲಬ್ಬರದ ಸುದ್ದಿಯೊಂದು ಬಂದು ಕಿವಿಗೆ ಅಪ್ಪಳಿಸಿ ಬಿಡುತ್ತೆ. ಒಲಿಂಪಿಕ್ಸ್ನಿಂದಲೇ ವಿನೇಶ್ ಫೋಗಟ್ರನ್ನ ನೂರು ಗ್ರಾಂ ತೂಕ ಹೆಚ್ಚಾಯ್ತು ಎನ್ನುವ ಕಾರಣಕ್ಕಾಗಿ ಅನರ್ಹಗೊಳಿಸಲಾಗುತ್ತೆ. ಈ ಸುದ್ದಿ ನಾವು ಆರಾಮಾಗಿ ಸುದ್ದಿಯ ರೂಪದಲ್ಲಿ ನೋಡ್ತೀವಿ. ಆದ್ರೆ ವಿನೇಶ್ ಫೋಗಟ್ ಆ ಸಂದರ್ಭದಲ್ಲಿ ಅನುಭವಿಸಿದಂತ ಯಾತನೆ ಇದೆಯಲ್ಲ, ಅದನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಆ ನಂತರದ ಬೆಳವಣಿಗೆ ಏನು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆರಂಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿ ಆನಂತರ ಉಳಿದ ಸಂಗತಿಗೆ ಬರ್ತೀನಿ. ವಿನೇಶ್ ಫೋಗಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಬಿಜೆಪಿಯ ಈ ಹಿಂದೆ ಸಂಸದನಾಗಿದ್ದಂತಹ, ಕುಸ್ತಿ ಫೆಡರೇಷನ್ನ ಅಧ್ಯಕ್ಷರಾಗಿದ್ದಂತಹ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ಇವರೆಲ್ಲರೂ ಕೂಡ ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ನಿರಂತರವಾಗಿ ನಡೆದಿತ್ತು. ಆ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡೂ ರೀತಿಯಾದಂತಹ ಚರ್ಚೆಯೂ ಕೂಡ ನಡೆದಿತ್ತು. ಅವತ್ತು ಬಿಜೆಪಿಯ ಸಂಸದನ ವಿರುದ್ಧ ಪ್ರತಿಭಟನೆ ಮಾಡಿದ್ರು ಎನ್ನುವಂತ ಒಂದೇ ಒಂದು ಕಾರಣವನ್ನ ಇಟ್ಕೊಂಡು ಇವತ್ತು ವಿನೇಶ್ ಫೋಗಟ್ರ ಈ ಪರಿಸ್ಥಿತಿಯನ್ನ ಒಂದಷ್ಟು ಮಂದಿ ಸಂಭ್ರಮಿಸ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗೋದು, ನಮ್ಮ ದೇಶದಲ್ಲಿ ಇಂತಹ ಮನಸ್ಥಿತಿಯವರು ಇದ್ದಾರಾ, ನಮ್ಮ ದೇಶದಲ್ಲಿ ಇಂತಹ ವಿಷ ಕಕ್ಕುವಂತಹ ಅಂತಹ ತಲೆಯವರು ಕೂಡ ಇದ್ದಾರಾ ಅಂತ. ಒಂದಷ್ಟು ಜನರ ಪೋಸ್ಟ್ ಅಂತೂ ತೀರಾ ತೀರಾ ಅಸಹ್ಯ. ಫೇಸ್ಬುಕ್ನಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನಾವು ವಿನೇಶ್ ಫೋಗಟ್ ಈ ಸಾಧನೆ ಇದೆಯಲ್ಲ, ಅದನ್ನ ಹತ್ರಕ್ಕೆ ಹೋಗೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆರಾಮಾಗಿ ಫೇಸ್ಬುಕ್ ಅನ್ನ ಸ್ವೈಪ್ ಮಾಡಿಕೊಂಡು ಅಥವಾ ಇನ್ನೊಂದೇನೋ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಹಾಕೊಂಡು ಇನ್ನೇನೋ ಒಂದಷ್ಟು ಪೋಸ್ಟ್ಗಳನ್ನ ಹಾಕೊಂಡು ಇದೆಲ್ಲವನ್ನು ಕೂಡ ನಾವು ಆರಾಮಾಗಿ ಮಾಡ್ತೀವಿ. ಆದ್ರೆ ವಿನೇಶ್ ಫೋಗಟ್ ಏರಿದಂತ ಎತ್ತರದ ಸ್ಥಾನ ಇದೆಯಲ್ಲ, ಅದು ಅಷ್ಟು ಸುಲಭ ಅಲ್ವೇ ಅಲ್ಲ. ನಾವದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆದ್ರೆ ನಾವು ಮಾತ್ರ ಆರಾಮಾಗಿ ಸುಖ ಸುಮ್ಮನೆ ಬಾಯಿಗೆ ಬಂದ ಹಾಗೆ ಆ ಹೆಣ್ಣು ಮಗಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡು ಕೆಟ್ಟ ಕೆಟ್ಟದಾಗಿ ಪೋಸ್ಟ್ ಹಾಕೊಂಡು ಓಡಾಡ್ತಿದ್ದೀವಿ. ಇಂತಹ ಮನಸ್ಥಿತಿ ಅವರಿಗೆ ಅದು ಏನು ಹೇಳಬೇಕು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅದೇ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಬಿಜೆಪಿಯ ಈ ಹಿಂದಿನ ಸಂಸದ, ಆತನ ವಿರುದ್ಧ ಇವರು ಪ್ರತಿಭಟನೆ ಮಾಡದೇ ಇದ್ದಿದ್ರೆ, ರಸ್ತೆಗೆ ಇಳಿದೇ ಇದ್ದಿದ್ರೆ ಇವತ್ತು ಇದೇ ವಿನೇಶ್ ಫೋಗಟ್ರಿಗೋಸ್ಕರ ಎಲ್ಲರೂ ಕೂಡ ಬೇಸರವನ್ನ ಹೊರ ಹಾಕ್ತಿದ್ರು, ಎಲ್ಲರೂ ಕೂಡ ಕಣ್ಣೀರನ್ನ ಹಾಕ್ತಾ ಇದ್ರು. ಆದರೆ ಒಂದೇ ಒಂದು ಪ್ರತಿಭಟನೆಯ ಕಾರಣಕ್ಕೆ ಇವತ್ತು ಅದೇ ವಿನೇಶ್ ಫೋಗಟ್ರ ಈ ಪರಿಸ್ಥಿತಿಯನ್ನ ಸಂಭ್ರಮಿಸ್ತಾ ಇದ್ದೀರಲ್ಲ, ನಿಮ್ಮ ಮನಸ್ಥಿತಿಗೆ, ನಿಮ್ಮ ಆ ಕೆಟ್ಟ ಆಲೋಚನೆಗಳಿಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ವಿನೇಶ್ ಫೋಗಟ್ ಈ ಹಿಂದೆ ಪ್ರತಿಭಟನೆ ಇನ್ನೊಂದು ಮಗದೊಂದು ಏನೇ ಆಗಿರಬಹುದು, ಆ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ಚರ್ಚೆ ಈ ಹಿಂದೆ ಎಲ್ಲವೂ ಕೂಡ ನಡೆದು ಹೋಗಿಬಿಟ್ಟಿದೆ. ಆದರೆ ವಿನೇಶ್ ಫೋಗಟ್ ಇವತ್ತು ಇಡೀ ದೇಶವನ್ನ ಪ್ರತಿನಿಧಿಸ್ತಾ ಇದ್ದಾರೆ, ದೇಶವನ್ನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಅಂದ್ರೆ ನಾವೆಲ್ಲರೂ ಕೂಡ ಗೌರವಿಸಲೇಬೇಕಾಗತ್ತೆ ಒಂದು ವಿಚಾರ. ಮತ್ತೊಂದಷ್ಟು ಜನರ ಪೋಸ್ಟ್ ಅನ್ನು ಗಮನಿಸ್ತಾ ಇದ್ದೆ. ವಿನೇಶ್ ಫೋಗಟ್ರಿಗೆ ದೇಶ ಅಂದ್ರೆ ಭಾರತ ಸರ್ಕಾರ ಹಣ ಕೊಡ್ತು, ಹಾಗೆ ಮಾಡ್ತು, ಹೀಗೆ ಮಾಡ್ತು, ಕಳಿಸ್ಕೊಟ್ಟು ಬಿಟ್ರು, ಮರ್ಯಾದೆ ತೆಗೆದು ಬಿಟ್ರು, ಹಾಗೆ ಹೀಗೆ ಅಂತ.
ಬಂಧುಗಳೇ, ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಅಂದ್ರೆ, ವಿನೇಶ್ ಫೋಗಟ್ರಿಗೆ ಹೌದು ಭಾರತ ಸರ್ಕಾರ ಹಣವನ್ನ ಕೊಟ್ಟಿದೆ, ಅವ್ರನ್ನ ಕಳುಹಿಸಿಕೊಟ್ಟಿದೆ, ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ, ಅದೆಲ್ಲವನ್ನು ಕೂಡ ನಾವು ಗೌರವಿಸುತ್ತಾ ವಿನೇಶ್ ಫೋಗಟ್ರ ಪ್ರತಿಭೆಯನ್ನು ಕೂಡ ನಾವು ಗೌರವಿಸಬೇಕಾಗತ್ತೆ. ಯಾಕೆ ಭಾರತ ಸರ್ಕಾರ ಅವ್ರ ಜೊತೆ ನಿಂತ್ಕೊಳ್ತು, ಯಾಕೆ ಹಣ ಕೊಡ್ತು, ಯಾಕೆ ಕಳಿಸ್ಕೊಡ್ತು? ವಿನೇಶ್ ಫೋಗಟ್ರಿಗೆ ಅಂಥದ್ದೊಂದು ತಾಕತ್ತಿತ್ತು, ಅವರಲ್ಲಿ ಅಂತಹ ಪ್ರತಿಭೆ ಇತ್ತು. ಹಾಗಂದ ಮಾತ್ರಕ್ಕೆ ಈ ಕಳಿಸ್ಕೊಟ್ಟವರೆಲ್ಲರೂ ಕೂಡ ಗೆದ್ದು ಬರ್ತಾರೆ ಅಂತಲ್ಲ. ಒಂದಷ್ಟು ಜನರ ಬ್ಯಾಡ್ ಲಕ್ ಕಾರಣಕ್ಕಾಗಿಯೋ ಇನ್ನೊಂದು ಕಾರಣಕ್ಕಾಗಿಯೋ ಈ ಸರಿ ತುಂಬಾ ಜನ ಮಹಿಳಾ ಕುಸ್ತಿಪಟುಗಳನ್ನ ಬೇರೆ ಬೇರೆ ವಿಭಾಗದಲ್ಲಿ ಕಳಿಸ್ಕೊಡಲಾಗಿದೆ. ಆದ್ರೆ ಎಲ್ರಿಗೂ ಕೂಡ ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ವಿನೇಶ್ ಫೋಗಟ್ ಫೈನಲ್ ವರೆಗೆ ಬಂದಿದ್ದಾರೆ, ಇಡೀ ದೇಶದ ಹೆಸರನ್ನ ದೊಡ್ಡ ಮಟ್ಟಿಗೆ ಪ್ರತಿನಿಧಿಸ್ತಾ ಇದ್ದಾರೆ ಅಂದ್ರೆ ಅದು ಸಾಮಾನ್ಯ ಸಂಗತಿ ಅಲ್ಲ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಮನಸ್ಥಿತಿಯೆಲ್ಲ ಯಾವಾಗ ಬದಲಾವಣೆ ಆಗುತ್ತೋ ಅರ್ಥ ಆಗೋದಿಲ್ಲ. ಈಗ ಈ ವಿಚಾರಕ್ಕೆ ಬರೋಣ ಬಂಧುಗಳೇ. ಮೊದಲ ಬೆಳವಣಿಗೆ ಅಂದ್ರೆ ವಿನೇಶ್ ಫೋಗಟ್ ಕುಸ್ತಿಗೆ ವಿದಾಯ ಹೇಳಿಬಿಟ್ಟಿದ್ದಾರೆ. ಬಹಳ ಬೇಸರದ ಸಂಗತಿ. ಭಾವನಾತ್ಮಕವಾದಂತ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ, ನಾನು ಕುಸ್ತಿಗೆ ಗುಡ್ ಬೈ ಹೇಳ್ತಿದ್ದೇನೆ ಅಂತ ಹೇಳಿ. ಕುಸ್ತಿಗೆ ವಿದಾಯ ಹೇಳುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂದ್ರೆ ಎಂತಹ ಮಾನಸಿಕ ಯಾತನೆ, ಎಂತಹ ಹಿಂಸೆಯನ್ನು ಅನುಭವಿಸ್ತಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ವಿನೇಶ್ ಫೋಗಟ್ರಿಗೆ ಏನಾಯ್ತು ಹಾಗಾದ್ರೆ, ತೂಕ ಹೆಚ್ಚಾಗಿದ್ ಯಾಕೆ ಎನ್ನುವಂತ ಚರ್ಚೆ. ನಾವಿಲ್ಲಿ ಒಲಿಂಪಿಕ್ ಸಂಸ್ಥೆಯನ್ನ ದೂಷಿಸೋಕೆ ಸಾಧ್ಯವೇ ಆಗೋದಿಲ್ಲ. ಯಾಕಂದ್ರೆ ನಿಯಮ ಅಂದ್ರೆ ನಿಯಮವೇ. ಹತ್ತು ಗ್ರಾಂ ತೂಕ ಜಾಸ್ತಿ ಆದರೂ ಕೂಡ ಅವರು ಅನರ್ಹಗೊಳಿಸ್ತಾರೆ, ಅದು ನಿಯಮ. ಅದು ಭಾರತದ ವಿರುದ್ಧ ಪಿತೂರಿ ಷಡ್ಯಂತ್ರ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರದ್ದೊಂದಷ್ಟು ನಿಯಮಗಳಿದ್ದಾವೆ. ಈ ಹಿಂದೆ ಸಾಕಷ್ಟು ಮಂದಿ ಆ ರೀತಿಯಾಗಿ ಅನರ್ಹಗೊಂಡಂತ ಉದಾಹರಣೆಯೂ ಕೂಡ ಇದೆ. ತುಂಬಾ ಏನಿಲ್ಲ, ತೀರಾ ಅಪರೂಪದಲ್ಲಿ ಒಂದಷ್ಟು ಉದಾಹರಣೆಯನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಆದ್ರೆ ಇಲ್ಲಿ ಬಹಳ ಬೇಸರ ಅಂದ್ರೆ ಫೈನಲ್ಗೆ ಬಂದು ಈಗ ಹೀಗಾಯ್ತಲ್ಲ ಅಂತ ಹೇಳಿ. ಹೀಗಾಗಿ ಒಲಿಂಪಿಕ್ ಸಂಸ್ಥೆಯನ್ನ ನಾವಿಲ್ಲಿ ದೂಷಿಸೋಕೆ ಸಾಧ್ಯ ಆಗೋದಿಲ್ಲ. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ವಿನೇಶ್ ಫೋಗಟ್ ಹಿಂದೆ ಐವತ್ಮೂರು ಕೆಜಿ ತೂಕದ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ರು. ಆದ್ರೆ ಒಲಿಂಪಿಕ್ಸ್ಗೆ ಕಳಿಸೋಕು ಮುನ್ನ ಒಂದಷ್ಟು ಸ್ಪರ್ಧೆಗಳೆಲ್ಲವೂ ಕೂಡ ನಡೆಯುತ್ತಲ್ಲ, ಅದರ ಐವತ್ಮೂರು ಕೆಜಿ ವಿಭಾಗದಲ್ಲಿ ವಿನೇಶ್ ಫೋಗಟ್ ಪಾಸ್ ಆಗೋದಕ್ಕಾಗ್ಲಿ ಅಥವಾ ಗೆಲುವನ್ನು ಸಾಧಿಸೋಕೆ ಸಾಧ್ಯ ಆಗ್ಲಿಲ್ಲ. ಅದಾದ ಬಳಿಕ ಇದ್ದಂತ ಆಯ್ಕೆ ಅಂದ್ರೆ ಅವರಿಗೆ ಐವತ್ತು ಕೆಜಿ ವಿಭಾಗ. ಈ ಹಿಂದೆ ಅವರ ತೂಕ ಜಾಸ್ತಿ ಇತ್ತು, ತೂಕವನ್ನ ಇಳಿಸ್ಕೊಂಡು ಐವತ್ತು ಕೆಜಿಗೆ ಬಂದು ಅದಾದ ಬಳಿಕ ಒಲಿಂಪಿಕ್ಸ್ ನಲ್ಲಿ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಒಲಿಂಪಿಕ್ಸ್ ನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬ್ಯಾಕ್ ಟು ಬ್ಯಾಕ್ ಗೆಲುವನ್ನ ಸಾಧಿಸ್ತಾ ಹೋಗ್ಬಿಟ್ರು. ಇನ್ನೇನು ಫೈನಲ್ ಇರುವ ಸಂದರ್ಭದಲ್ಲಿ ತೂಕ ಮಾಡಿದಾಗ ಅವರ ಕೆಜಿ ಐವತ್ತ ಎರಡು ಪಾಯಿಂಟ್ ಏಳು ಬರುತ್ತೆ. ಅದಾದ ಬಳಿಕ ಅವ್ರು ರಾತ್ರಿ ಪೂರ್ತಿ ಒದ್ದಾಡ್ತಾರೆ. ರಾತ್ರಿ ಪೂರ್ತಿ ಏನೇನು ಕಸರತ್ತನ್ನ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಕಸರತ್ತನ್ನು ಕೂಡ ವಿನೇಶ್ ಫೋಗಟ್ ಮಾಡ್ತಾರೆ. ಕೂದಲನ್ನ ಕತ್ತರಿಸೋದ್ರಿಂದ ಹಿಡಿದು, ದೇಹದಿಂದ ರಕ್ತವನ್ನ ತೆಗೆಯೋದ್ರಿಂದ ಹಿಡಿದು, ಊಟ ಬಿಡೋದ್ರಿಂದ ಹಿಡಿದು, ನೀರನ್ನ ಕುಡಿದೇ ಇರೋದ್ರಿಂದ ಹಿಡಿದು ಏನೇನು ಕಸರತ್ತನ್ನ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಕಸರತ್ತನ್ನು ಕೂಡ ಮಾಡ್ತಾರೆ. ಆದ್ರೆ ಕೊನೆಯದಾಗಿ ಎರಡು ಪಾಯಿಂಟ್ ಆರು ಕೆಜಿ ತೂಕವನ್ನ ರಾತ್ರೋರಾತ್ರಿ ಇಳಿಸ್ಕೊಂಡ್ರ ಹೊರತಾಗಿ ಇನ್ನು ನೂರು ಗ್ರಾಮ್ ಇಳಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಟೈಮ್ ಕೇಳಿದ್ರು ಒಲಿಂಪಿಕ್ ಸಂಸ್ಥೆಯವರು ಟೈಮ್ ಕೊಡ್ಲಿಲ್ಲ. ನಿಯಮ ಅಂದ್ರೆ ನಿಯಮ, ನಾವು ಅದನ್ನು ಮೀರೋದಿಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಈಗ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ವಿನೇಶ್ ಫೋಗಟ್ ಅಂತಲ್ಲ, ಸಾಕಷ್ಟು ಈ ಬಾಕ್ಸಿಂಗ್ ಮಾಡುವಂಥವ್ರು, ಜೂಡೋ, ಕರಾಟೆ, ಇನ್ನೊಂದು ಮಗದೊಂದು ಅವರೆಲ್ಲರಿಗೂ ಕೂಡ ತೂಕವನ್ನು ಕಾಪಾಡ್ಕೊಳ್ಳೋದು ಬಹಳ ದೊಡ್ಡ ಸವಾಲು. ಈ ಹಿಂದೆ ಸಾಕಷ್ಟು ಮಂದಿ ಹೇಳ್ತಾ ಇದ್ರು, ಈ ಕುಸ್ತಿಪಟುಗಳಿಗೆ ನೀವು ಪದಕವನ್ನ ಕೊಟ್ಟು ಬಿಡಬೇಕು, ಅವ್ರು ಸ್ಪರ್ಧೆ ಮಾಡಿದ್ರೆ ಸಾಕು ಅವ್ರಿಗೆ ಪದಕವನ್ನ ಕೊಟ್ಟು ಬಿಡಬೇಕು ಅಂತ. ಯಾಕಂದ್ರೆ ಆ ತೂಕವನ್ನ ಕಾಪಾಡ್ಕೊಳ್ಳೋದಕ್ಕೆ ಅವ್ರು ಒದ್ದಾಡುವಂತ ರೀತಿ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಎಷ್ಟೋ ಕುಸ್ತಿಪಟುಗಳು ಗೆಲುವನ್ನ ಸಾಧಿಸೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ತೂಕವನ್ನ ಕಾಪಾಡ್ಕೊಳ್ಬೇಕು ಎನ್ನುವಂಥ ಉದ್ದೇಶದಿಂದ ಎಷ್ಟೋ ದಿನಗಳಿಂದ ಊಟ ಮಾಡಿರೋದಿಲ್ಲ, ಎಷ್ಟೋ ದಿನಗಳಿಂದ ಸರಿಯಾಗಿ ನೀರನ್ನು ತೆಗೆದುಕೊಂಡಿರೋದಿಲ್ಲ. ಹೀಗಾಗಿ ಅವರು ಸುಸ್ತು ಹರಿದು ಹೋಗ್ಬಿಟ್ಟಿರ್ತಾರೆ. ಅಷ್ಟರ ಮಟ್ಟಿಗೆ ಅವರು ತೂಕವನ್ನ ಕಾಪಾಡ್ಕೊಳ್ಳೋದಕ್ಕೆ ಒದ್ದಾಡ್ತಾರೆ. ಇನ್ನು ವಿನೇಶ್ ಫೋಗಟ್ ವಿಚಾರಕ್ಕೆ ಬರೋದಾದ್ರೆ, ಅವ್ರು ಸಾಕಷ್ಟು ಸ್ಪರ್ಧೆಗಳಲ್ಲಿ ಭಾಗಿಯಾದಂಥವರು, ಈ ಹಿಂದೆ ಬೇಕಾದಷ್ಟು ಪದಕವನ್ನ ಗೆದ್ದಂಥವರು, ಏಷ್ಯನ್ ಗೇಮ್ಸು, ಕಾಮನ್ವೆಲ್ತ್, ಹೀಗೆ ಸಾಕಷ್ಟು ಕಡೆಗಳಲ್ಲಿ ಅವರಿಗೊಂದು ಬೇಸಿಕ್ ಸೆನ್ಸ್ ಅಂತೂ ಇದ್ದೇ ಇರುತ್ತೆ, ತೂಕವನ್ನು ನಾನು ಕಾಪಾಡ್ಕೊಳ್ಬೇಕು ಎನ್ನುವ ನಿಟ್ಟಿನಲ್ಲಿ. ಆದರೂ ಎಡವಟ್ಟಾಗಿದ್ದು ಎಲ್ಲಿ ಅನ್ನೋದು ಎಲ್ಲರ ಪ್ರಶ್ನೆ ಇದೀಗ. ಅವರ ಕೋಚ್ ಹಾಗೆ ನ್ಯೂಟ್ರಿಷಿಯನ್ರನ್ನ ಒಂದಷ್ಟು ಜನ ಈಗಾಗಲೇ ದೂಷಿಸ್ತಾ ಇದ್ದಾರೆ, ಅವರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿತ್ತು ಅಂತ. ಆದ್ರೆ ಇಲ್ಲೇ ಏನೋ ಎಡವಟ್ಟಾಗಿದೆ ಎನ್ನುವಂಥ ಅನುಮಾನ ಬರ್ತಾ ಇದೆ. ಅದು ಯಾವ ರೂಪದ ಎಡವಟ್ಟು? ಅಲ್ಲೇನಾದ್ರೂ ಪಿತೂರಿ ನಡೆದಿದೆಯಾ, ಅಲ್ಲೇನಾದ್ರೂ ಷಡ್ಯಂತ್ರ ಆಗಿದೆಯಾ, ಅದು ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಉದ್ದೇಶಪೂರ್ವಕವಾಗಿ ಅವರ ತೂಕ ಹೆಚ್ಚಾಗುವಂತ ಆಹಾರವನ್ನ ಏನಾದ್ರೂ ಕೊಟ್ಟು ಬಿಟ್ರ? ಈ ಹಿಂದೆಯೇ ಸಾಕಷ್ಟು ಮಂದಿ ಅನುಮಾನ ವ್ಯಕ್ತಪಡಿಸಿದ್ರು ವಿನೇಶ್ ಫೋಗಟ್ ವಿಚಾರದಲ್ಲಿ, ಅವ್ರಿಗೇನಾದ್ರೂ ಇಂಥ ಒಂದಷ್ಟು ಕುತಂತ್ರಗಳನ್ನ ಮಾಡಬಹುದು ಅಂತ ಹೇಳಿ. ಹೀಗಾಗಿ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಇಲ್ಲಿ ಮೂಡ್ತಾ ಇದೆ. ಈ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗಲೇಬೇಕಾಗತ್ತೆ. ತನಿಖೆಯ ಮೂಲಕ ಇದೇನು ಅಂತ ಅದನ್ನು ಗೊತ್ತುಪಡಿಸುವಂತ ಕೆಲಸ ಮಾಡಬೇಕಾಗತ್ತೆ. ಇವತ್ತು ವಿನೇಶ್ ಫೋಗಟ್ರಿಗೆ ಆದಂಥ ಅನ್ಯಾಯ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಜನರಿಗೆ ಆಗಬಹುದು. ಯಾಕಂದ್ರೆ ಆರಂಭಿಕ ಸುತ್ತಿನಲ್ಲಿ ಅದರಲ್ಲಿ ಸೋತಿರೋದಲ್ಲ, ಫೈನಲ್ಗೆ ಬಂದು ಒಂದೇ ಒಂದು ಪದಕವನ್ನು ಪಡೆಯೋದಕ್ಕೆ, ಅಂದ್ರೆ ಬೆಳ್ಳಿ ಪದಕವನ್ನು ಕೂಡ ಈಗ ವಿನೇಶ್ ಫೋಗಟ್ರಿಗೆ ಕೊಡೋದಿಲ್ಲ. ಹೀಗಾಗಿ ಹಾಗಾದಂಥ ಸಂದರ್ಭದಲ್ಲಿ ಇದು ಅತಿ ದೊಡ್ಡ ಅನ್ಯಾಯ ಆಗತ್ತೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಲೇಬೇಕಾಗತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಹೀಗಾಗಿ ಇಲ್ಲೇನೋ ಷಡ್ಯಂತ್ರ ಆಗಿದೆ ಎನ್ನುವಂಥ ಅನುಮಾನ ಮೂಡ್ತಾ ಇದೆ. ವಿನೇಶ್ ಫೋಗಟ್ರಿಗಂತೂ ಒಂದು ಬೇಸಿಕ್ ಸೆನ್ಸ್ ಅಂತೂ ಇದ್ದೇ ಇರುತ್ತೆ, ನಾನು ತೂಕವನ್ನು ಹೆಚ್ಚಿಸ್ಕೊಳ್ಬಾರ್ದು ಅಂತ. ಯಾಕಂದ್ರೆ ಹಿಂದೆ ಸಾಕಷ್ಟು ಸ್ಪರ್ಧೆಯನ್ನ ಮಾಡಿದಂಥವ್ರು ಅದು ಫೈನಲ್ಗೆ ಬಂದು ಇಂಥದ್ದೊಂದು ಎಡವಟ್ಟನ್ನ ಮಾಡ್ಕೊಬಿಡ್ತಾರೆ ಅಂದ್ರೆ ಅಲ್ಲೇನೋ ಆಗಿದೆ ಎನ್ನುವಂಥ ಒಂದಷ್ಟು ಅನುಮಾನಗಳೆಲ್ಲವೂ ಕೂಡ ಮೂಡ್ತಾ ಇದೆ. ಹೀಗಾಗಿ ನಾವು ಒಲಿಂಪಿಕ್ಸ್ ಸಂಸ್ಥೆಯನ್ನ ಯಾವುದೇ ಕಾರಣಕ್ಕೂ ದೂಷಿಸೋಕೆ ಸಾಧ್ಯ ಆಗೋದಿಲ್ಲ. ಅದರ ಆಚೆಗೆ ಸಾಕಷ್ಟು ಮಂದಿ ವಿನೇಶ್ ಫೋಗಟ್ ಪರವಾಗಿ ನಿಂತ್ಕೊಳ್ತಿದ್ದಾರೆ, ಒಂದಷ್ಟು ಜನ ವಿರುದ್ಧವಾಗಿ ನಿಂತ್ಕೊಳ್ತಿದ್ದಾರೆ ಅಂತ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಬಹಳ ದೊಡ್ಡ ದೊಡ್ಡವರು ಕೂಡ ಈಗ ವಿನೇಶ್ ಫೋಗಟ್ ಈ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಇಲ್ಲಿ ಏನೋ ಆಗಿದೆ ಅಂತ ಹೇಳಿ. ನೋಡೋಣ, ಅದಕ್ಕೆ ಸಂಬಂಧಪಟ್ಟ ಮುಂದಿನ ದಿನಗಳಲ್ಲಿ ಏನಾದರೂ ತನಿಖೆ ಆಗಬಹುದು ಅಂತ ಅನ್ಸುತ್ತೆ. ಇನ್ನುಳಿದಂತೆ ಕ್ರೀಡಾ ನ್ಯಾಯಮಂಡಳಿಗೆ ಮೇಲ್ಮನವಿಯನ್ನು ಸಲ್ಲಿಸಲಾಗಿದೆ. ನನಗೆ ಜಂಟಿ ಬೆಳ್ಳಿ ಪದಕವನ್ನ ಕೊಡಬೇಕು ಅಂತ ಕೇಳಿಕೊಂಡಿದ್ದಾರೆ ವಿನೇಶ್ ಫೋಗಟ್. ಹೀಗಾಗಿ ಆ ಕುರಿತಂತೆ ಏನಾದರೂ ನಿರ್ಧಾರ ಆಗಬಹುದಾ ಅಂತ ಒಂದಷ್ಟು ಮಂದಿ ಕಾಯ್ತಿದ್ದಾರೆ. ಗೊತ್ತಿಲ್ಲ, ಏನು ಬೇಕಾದರೂ ಆಗುವಂತ ಸಾಧ್ಯತೆ ಇದೆ. ಇದು ವಿನೇಶ್ ಫೋಗಟ್ರಿಗೆ ಸಂಬಂಧಪಟ್ಟ ಹಾಗೆ ನಡೀತಿರುವಂಥ ಒಂದಷ್ಟು ಬೆಳವಣಿಗೆ, ಸದ್ಯದ ಒಂದಷ್ಟು ಡೆವಲಪ್ಮೆಂಟ್ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.